ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಅರವತ್ತೇಳನೇ ಸಂಚಿಕೆ. ಸಪ್ತ ಸೀಮಂತ ಮಾಡುವ ಬಗ್ಗೆ ಸೋಮಪ್ಪ ಹೇಳಿದಾಗ ಸಪ್ತ ಖುಷಿ ರುದ್ರನಿಗೆ ಕಂಡಿತ್ತು. ಸೀಮಂತದ ದಿನ ಗೊತ್ತು ಮಾಡಲು ಗುರುಗಳಲ್ಲಿ ಅಪ್ಪ ಮಗ ಹೋಗಿ ಬಂದಿದ್ದರು. ಒಂದು ವಾರದಲ್ಲಿ ಸೀಮಂತಕ್ಕೆ ದಿನ ಗೊತ್ತಾಯಿತು. ನಂತರದ ಹದಿನೈದು ದಿನಕ್ಕೆ ಹೆರಿಗೆಗೆ ದಿನ ಕೊಟ್ಟಿದ್ದರು ಡಾಕ್ಟರ್. ತಾನೇ ಮುಕ್ಕಟೆಯಿಂದ ಆರಿಸಿದ್ದ ಸೀರೆ ಒಡವೆಗಳನ್ನ ಎಲ್ಲರಿಗೂ ಆಹ್ವಾನ ಕೂಡ ಮುಂದೆ ನಿಂತು ನೀಡುತ್ತಿದ್ದ. ಯಜಮಾನಿಗ ಬೋ ಖುಷಿ ಅಲ್ವಾ ಸೀಮಂತ ಮಾಡ್ಕಂಡು ಅವ್ವಂತಾಕ ಹೋಯ್ತೀನಿ ಅಂತ ಎಂದ ಮಡದಿಯ ಮೃದುವಾಗಿ ತಟ್ಟುತ್ತ. ಹುಂ ಬೋ ಖುಷಿ ನಂಗ. ಜೊತೆಗ ನನ್ ಸಿಂಹದಂಥ ಗಂಡನಿಂದ ದೂರ ಇರ್ಬೇಕಲ್ಲ ಅಂತ ಬೇಸ್ರಾನೂ ಇದೆ. ಎಂದಳು ಗಂಡನ ತೋಳ ಮೇಲೆ ಮಲಗಿ. ದಿನ ಆಗದೆ ಹೋದ್ರುವೆ ಸಮಯ ಸಿಕ್ಕಿದ ಕೂಡ್ಲೆ ಓಡೋಡಿ ಬತ್ತೀನಿ ಬುಡು ಎಂದವನಿಗೆ ರೀ ಮತ್ತೆ ನಂಗೇನೋ ಆಸೆ ಆಗ್ತಿದೆಯಲ್ಲ ಎಂದಳು ಮೆಲ್ಲನೆ. ಅದೇನ ಹೇಳು ಏನಾರ ತಿನ್ಬೇಕಾ ಇಲ್ಲ ಏನಾರ ನೋಡ್ಬೇಕಾ ಎಲ್ಲಿಗ್ಯಾರ ಹೋಗ್ಬೇಕಾ ಎಂದ. ನಿಮ್ಮನ್ನೇ ನೋಡ್ಬೇಕು ಎಂದಳು. ನಾನಿಲ್ಲೇ ಇವ್ನಿಯಲ್ಲ ಕೂಸೆ ಇನ್ನೇನ ನೋಡು ಸುಮ್ಕೆ ಎಷ್ಟ್ ಬೇಕೋ ಅಷ್ಟ ಎಂದು ನಕ್ಕು ಕೆನ್ನೆ ಹಿಂಡಿದ್ದ. ಅದೂ ಜೀನ್ಸ್ ಟೀ ಶರ್ಟ್ನಲ್ಲಿ ನೋಡ್ಬೇಕು ಎಂದಳು. ಅದ್ರಲ್ ಬೇರೆ ಹೆಂಗ್ ಕಂಡಾನು ಇರಂಗೆ ಕಾಣ್ತೀನಿ ಎಂದ. ಪರವಾಗಿಲ್ಲ ಯಾವಾಗ್ಲೂ ಪಂಚೆ ಶರ್ಟು ನಾರ್ಮಲ್ ಪ್ಯಾಂಟ್ನಲ್ಲೇ ನೋಡಿರೋದು ನಿಮ್ಮನ್ನ. ಯಾಕೋ ಜೀನ್ಸ್ ಮತ್ತೆ ಟೀ ಶರ್ಟ್ನಲ್ಲಿ ನೋಡ್ಬೇಕು ಅನ್ನಿಸ್ತಿದೆ. ನಿಮ್ ಹತ್ರ ಜೀನ್ಸ್ ಟೀ ಶರ್ಟ್ ಇವೆ ನಾನ್ ನೋಡಿದೀನಿ. ಪ್ಲೀಸ್ ಹಾಕಿ ಎಂದಳು. ಸರಿ ಈಗ್ ಮಲಿಕ ಸಮಯ ಆಯ್ತು ಎನ್ನಲು ಹೂಗುಟ್ಟಿ ಮಲಗಿದಳು. ಬೆಳಗ್ಗೆ ಮಡದಿಗಾಗಿ ಜೀನ್ಸ್ ಟೀ ಶರ್ಟ್ ಹಾಕಿ ಅವಳ ಮುಂದೆ ನಿಂತರೆ ಬಾಯಿ ಬಿಟ್ಟು ಅವನ ನೋಡಿ ಬಾಚಿದ್ದ ತಲೆಕೂದಲು ಕೆದರಿ ಅಯ್ಯೋ ನನ್ನೆದೆ ದೃಷ್ಟಿ ಬೀಳತ್ತೆ ಮೊದಲು ಬಟ್ಟೆ ಚೇಂಜ್ ಮಾಡಿ ನಾನ್ ಬೇರೆ ಡುಮ್ಮಿ ಆಗಿದೀನಿ ನೀವು ಈ ಬಟ್ಟೇಲಿ ತೇಟ್ ಕಾಲೇಜು ಹುಡುಗನೇ. ನಿಮ್ಮನ್ನ ಹೀಗೇನಾದ್ರೂ ಹೊರಗೆ ಬಿಟ್ರೆ ನನಗೆ ಭಾರಿ ಕಷ್ಟ ಎಂದು ಗೊಣಗಿದರೆ. ಅವಳ ಮುದ್ದುತನಕ್ಕೆ ಸೋತು ಅವಳ ಕೆನ್ನೆಗಳ ಮುದ್ದಿಸಿ ಆಯ್ತು ಬದಲಿಸ್ತೀನಿ ಈಗ ನೀನ್ ಸುಮ್ಕಿರು ನೀನಂಗ ಚಿಟಪಟ ಅಂದ್ರ ನನ್ ಸಂಯಮ ಹಾಳಾಯ್ತದ ಹೊಟ್ಟೆ ಬೇರೆ ಭಾರ ಅದ ನಿಂಗ ತ್ರಾಸಾಯ್ತದ ನೋಡು ಎಂದು ಮುದ್ದು ಮುಂದುವರೆಸಲು. ಅವನ ಮುದ್ದಾಟಕ್ಕೆ ನಾಚಿ ಮುಖ ಮುಚ್ಚಿಕೊಂಡಳು. ಬಟ್ಟೆ ಬದಲಿಸಿ ಚೆನ್ನಾಗಿ ನೋಡ್ಕಂಡ್ಯಾ ನಿನ್ ಗಂಡಯ್ಯನ ಜೀನ್ಸ್ನಾಗ ಇನ್ಯಾವ ಬಟ್ಟೇಲಿ ನೋಡ್ಬೇಕು ಅಂತ ಆಸೆ ಇದ್ದದೋ ಹೇಳ್ಬುಡು ಎಂದು ಕೂರಿಸಿ ಕೇಳಲು ಇನ್ನೇನೂ ಇಲ್ಲ ನನ್ ಸೀಮಂತದ ದಿನವೂ ನೀವೇ ನನ್ಗೆ ಬಳೆ ತೊಡಿಸಿ ಕುಂಕುಮ ಹಚ್ಚಿ ಹೂವು ಮುಡಿಸಿ ಒಡವೆ ಹಾಕಿ ತಯಾರಿ ಮಾಡ್ಬೇಕು ಎಂದಳು.
ಆಯ್ತು ಬುಡು ಮಾಡವ ಅದ್ಕೇನಂತ. ಈಗ ಇನ್ನೊಂದಷ್ಟು ಜನನ್ನ ಸೀಮಂತಕ್ಕ ಕರೀಬೇಕು. ಕರೆದು ಬತ್ತೀನಿ. ನನ್ನ ಮದುವಲುವೆ ಯಾರ್ನುವೆ ಹಿಂಗ ಕರೆದಿರ್ನಿಲ್ಲ. ಈಗ ನೋಡು ನನ್ ಮೊಲದ ಮರಿ ಸೀಮಂತುಕ್ಕ ಹೆಂಗ್ ಓಡಾಡ್ತಿವ್ನಿ ಅಂತ. ಬೇರೆಯವರು ಬೇಡ ನನ್ನೇ ನೋಡಿರ್ಲಿಲ್ಲ ನೀವು. ಕಣ್ಣಲ್ಲೇ ಬೆಂಕಿ ಉಗುಳುತ್ತಾ ಗುರಾಯಿಸುತ್ತಾ ಹೆದರಿಸ್ತಾ ಇದ್ರಿ ಎಂದು ಮೆಲ್ಲನೆ ಓರೆಗಣ್ಣಲ್ಲಿ ಅವನ ನೋಡಲು ನಕ್ಕು ಈಗ್ಲೂ ನಾ ಹಂಗೇ ಇರದು. ನಿನ್ನ ಮುದ್ದು ಮಾಡ್ತೀನಲ್ಲ ಅದ್ಕ ನಿಂಗ ಒಸಿ ಭಯ ಕಮ್ಮಿ ಆಗದ ಅಷ್ಟೇ. ಅದು ಬುಟ್ರ ನಾನ್ ಈಗ್ಲುವೆ ಬೆಂಕಿ ಉಗುಳ್ತೀನಿ. ನೀನು ತಣ್ಣುಗ ನೋಡಿ ಹೆದರ್ತಿ ಮಧ್ಯ ಪ್ರೀತಿ ಮಾಡ್ಕತೀವಿ ಎಂದು ಅವಳ ಕೆನ್ನೆಗೆ ತನ್ನ ಕೆನ್ನೆ ಸೋಕಿಸಲು ರೀ ನಿಮ್ಮ ಗಡ್ಡ ಚುಚ್ಚಿ ಕೆನ್ನೆ ಉರಿಯತ್ತೆ ಎಂದರೆ ಗಡ್ಡ ಬುಡಿ ಅಂದವಳು ನೀನೇ ಅಲ್ವಾ ಈಗ ನೀನೇ ಅನುಸರಿಸ್ಕ ಎಂದು ಇನ್ನಷ್ಟು ಕೆನ್ನೆ ಕೊರಳಲ್ಲಿ ಕೆನ್ನೆ ಉಜ್ಜಲು ಕಚಗುಳಿ ಆಗಿ ನಗುತ್ತಾ ತನ್ನವನ ಕೊರಳ ಬಳಸಿದಳು. ಇಂದು ಸಪ್ತಮಿಯ ಸೀಮಂತದ ಸೊಬಗು. ಮನೆ ತುಂಬ ಜನ ಅದಾಗಲೇ ಸೇರಿದ್ದರು. ರುದ್ರ ಹೊರಗೆ ಕೆಲಸ ನೋಡುತ್ತಿದ್ದ. ಜೊತೆಯಾಗಿದ್ದರು ಪ್ರಸಾದ್ ಜಗ್ಗ ಪರಮೇಶಿ. ಪ್ರಿಯಾ ವಿನುತಾ ಕಾವ್ಯ ಭಾಗೀರಥಿ ಶೈಲಾ ಎಲ್ಲರೂ ಸಪ್ತ ಸುತ್ತ ಸುತ್ತುವರೆದಿದ್ದರು. ಹಸಿರು ಜರಿಯಂಚಿನ ಸೀರೆ ಉಡಿಸಿದ್ದರು ವನದೇವಿಯಂಥ ಸಪ್ತಗೆ. ಪ್ರಿಯಾ ಒಡವೆ ಹಾಕಲು ಮುಂದಾದರೆ ಪ್ರಿಯಾ ಬೇಡ ಇದೆಲ್ಲ ಆಮೇಲೆ ಹಾಕ್ಕೋತೀನಿ ಎಂದಳು. ಭಾಗೀರಥಿ ಇನ್ಯಾವಾಗ ಕೂಸೇ ಈಗ್ಲೇ ಹಾಕ ಇನ್ನೇನ ಸಮಯ ಆಯ್ತಲ್ಲ ಎಂದು ತಾವೇ ಒಡವೆ ಹಾಕಲು ಮುಂದಾದರು. ಅತ್ತಮ್ಮ ಅದು ಎಂದು ರಾಗ ಎಳೆಯಲು ರುದ್ರ ಬಾಗಿಲಿಗೆ ಬಂದವ ಅವ್ವಾ ನೀವೆಲ್ಲ ಹೊರಗಿರಿ ನಾ ತಯಾರಿ ಮಾಡಿ ಕರ್ಕಂಡ್ ಬತ್ತೀನಿ ಎಂದ. ಕಾವ್ಯ ಓಹೋ ಅದಕ್ಕೇನಾ ಅಕ್ಕ ಆಮೇಲೆ ಹಾಕ್ಕೋತೀನಿ ಅಂತ ಡ್ರಾಮಾ ಮಾಡಿದ್ದು. ನೀನ್ ಹೇಳ್ಬೇಕ್ ತಾನೆ ಭಾವ ಬಂದು ತೊಡಿಸ್ತಾರೆ ಅಂತ ಎಂದು ನಕ್ಕರೆ. ಶೈಲಾರು ಕಾವ್ಯನ ಗದರಿ ಹೊರಗೆ ಕರೆದುಕೊಂಡು ಹೋದರು. ಎಲ್ಲರೂ ನಗುತ್ತಾ ಹೊರಗೆ ನಡೆದರು. ಮೊದಲು ತನ್ನವಳ ಕೆನ್ನೆಗೆ ತುಟಿಗಳ ಒತ್ತಿ ಮುದ್ದಿಸಿದವ ನಂತರ ಅವಳಾಸೆಯಂತೆ ಒಡವೆ ತೊಡಿಸಿದ್ದ. ಬಳೆ ತೊಡಿಸಿ ಮುಡಿಗೆ ಹೂ ಮುಡಿಸಿ ಹಣೆಗೆ ಕುಂಕುಮ ಕೆನ್ನೆಗಳಿಗೆ ಅರಿಶಿಣ ಹಚ್ಚಿ ಗಲ್ಲದ ಮೇಲೊಂದು ದೃಷ್ಟಿಬೊಟ್ಟು ಇಟ್ಟಾಗ ಕಿಲಕಿಲ ನಕ್ಕಿದ್ದಳು. ತನ್ನವಳ ಕೆನ್ನೆ ಒತ್ತಿ ನೆಟಿಕೆ ಮುರಿದು ನಿನ್ನ ಹಿಂಗ ಹೊರಗ ಕರ್ಕಂಡ್ ಹೋಗಾಕ ಮನಸ್ಸೇ ಬತ್ತಿಲ್ಲ. ದಂತದ ಗೊಂಬ ಕಂಡಂಗ ಕಾಣ್ತಾ ಇದ್ದೀಯೆ ಎಂದ. ಹಾಂ ರೀ ಮಕ್ಕಳಿಬ್ಬರೂ ಹೊಟ್ಟೆ ಒಳಗೇ ಕಿತ್ತಾಡ್ತಾ ಇದಾರೇನೋ ತುಂಬಾ ಆಡ್ತಾ ಇದ್ದಾರೆ ಎಂದು ಹೊಟ್ಟೆ ಹಿಡಿದು ಕುಳಿತಳು ಆಯಾಸದಲ್ಲಿ. ಅವಳ ಮುಂದೆ ಕುಳಿತು ಒಡಲ ಮೇಲೆ ಮೃದುವಾಗಿ ಸವರಿದವ. ಏನ್ರಲಾ ನಿಮ್ಮದು ಅವ್ವಂಗ ಯಾಕ ಇಷ್ಟ್ ಕಾಟ ಕೊಡ್ತಾ ಇದೀರಿ. ಅವ ನನ್ನಂಗ ಒರಟಲ್ಲ ಕೂಸ್ಗಳೇ. ಮೊಲದ ಮರಿ ಅದು.
ಮೊದಲೇ ಸುಸ್ತಾಗವ್ಳ ಇನ್ನು ಸುಸ್ತು ಮಾಡ್ಬ್ಯಾಡಿ. ಹೊರಗ್ ಬಂದ್ಮೇಲ ಎಷ್ಟಾರ ಆಡ್ಕಳರಿ. ಈಗ ಒಳ್ಳೆ ಮಕ್ಕಳಂಗ ಇರಿ ಎಂದು ಹೊಟ್ಟೆ ಮೇಲೆ ಮುತ್ತಿಟ್ಟರೆ ನಾಚಿ ಮೊಗ ಮುಚ್ಚಿಕೊಂಡಳು. ಎಷ್ಟು ವರ್ಷವಾರ ಆಗ್ಲಿ, ಎಷ್ಟು ಮಕ್ಕಳು ಇರ್ಲಿ. ನಿನ್ನ ನಾಚ್ಕ ಮಾತ್ರ ಕಮ್ಮಿ ಮಾಡ್ಕಬ್ಯಾಡ ಎಂದು ತುಟಿ ಮೇಲೆ ಮುತ್ತಿಟ್ಟವನ ಭುಜ ಭದ್ರವಾಗಿ ಹಿಡಿದಳು ಇನಿಯನ ಪ್ರೇಮದ ಮುತ್ತಿನ ದಾಳಿಗೆ ಸಿಲುಕಿ. ಅವ್ವಾ ಹೋಗಿ ಒಸಿ ದೃಷ್ಟಿ ತಗ್ದುಬುಡು ನಿನ್ ಮುದ್ದು ಸೊಸ್ಗ ಎಂದವನಿಗೆ ನಿನ್ನ ಮುದ್ದು ಹೆಂಡ್ತಿಗ ಅನ್ಲಾ ಎಂದು ನಕ್ಕಿದ್ದರು. ನನ್ ಮುದ್ದು ಹೆಂಡ್ತಿಗೆಯ ದೃಷ್ಟಿ ತಗಿಯೋಗು ಸರಿಯಾ ಎಂದು ಮುಂದೆ ನಡೆದ. ಭಾಗೀರಥಿ ಕೋಣೆಯೊಳಗೆ ಬಂದವರು ಓ ಪರವಾಗಿಲ್ವೇ ನನ್ ಮಗ ಹೆಂಡ್ರುಗ ಚಂದಾಗೆ ಅಲಂಕಾರ ಮಾಡವ್ನೆ ಎನ್ನಲು ನಾಚಿ ರೆಪ್ಪೆ ಬಾಗಿಸಿದಳು. ತಾವೊಮ್ಮೆ ದೃಷ್ಟಿ ತೆಗೆದು ನೀನು ಅವ್ನುಗ ದೃಷ್ಟಿ ತಗ್ಸು ಅವ ನಿಂಗ ದೃಷ್ಟಿ ತಗಸ್ಲಿ. ಒಟ್ನಲ್ಲಿ ನನ್ ಮಗ ಸೊಸ ಜೋಡಿಗ ಯಾರ ದೃಷ್ಟಿಯೂ ಬೀಳ್ಬಾರ್ದು ಎಂದರು. ಮನೆ ಮುಂದೆ ಪೆಂಡಾಲ್ ಹಾಕಿ ತಟ್ಟೆಗಳ ತುಂಬ ಹೂವು ಹಣ್ಣು ಎಲೆ ಅಡಿಕೆ ಸಿಹಿ ಖಾರದ ತಿಂಡಿಗಳ ತುಂಬಿ ಸಾಲಾಗಿ ಇಟ್ಟಿದ್ದರು. ದೀಪ ಹಚ್ಚಿದ್ದರು. ಮಧ್ಯದಲ್ಲಿ ಚೇರ್ ಹಾಕಿ ಸಪ್ತಳನ್ನ ಪ್ರಿಯಾ ಕಾವ್ಯ ಕರೆತರಲು ಎಲ್ಲರ ಬಾಯಲ್ಲೂ ಒಂದೇ ಉದ್ಗಾರ. ಈ ಕೋಪಿಷ್ಟ ಒರಟು ರುದ್ರನ ಜೊತಲಿ ಬಾಳ್ವ ಮಾಡವಳ ಅಂದ್ರ ಭಾರಿ ಗಟ್ಟಿಗಿತ್ತಿ, ಭಾರಿ ತಾಳ್ಮ ಅದ ಬುಡು ಈ ಹೆಣ್ಗ. ಅವನುವೆ ಹೆಣ್ಣೈಕ್ಳ ಕಂಡ್ರ ಹೊಡಿಯಾಕೆ ಬತ್ತಿದ್ನ ನೋಡು ಹೆಂಡ್ರುನ ಅದೆಂಗ ಜೋಪಾನ ಮಾಡವ್ನ. ಸಾಧು ಹೆಣ್ಣು. ಸೋಮಪ್ಪ ಭಾಗೀರಥಿಯಂತ ಸೊಸ ಪಡಿಯಾಕ ಪುಣ್ಯ ಮಾಡಿದ್ರು ಬುಡು ಆ ತಬ್ಬಲಿ ಕೂಸ್ಗ ತಾಯಾಗವ್ಳ ಎಂದು ಎಲ್ಲರೂ ಒಳಗೊಳಗೇ ಹೊಗಳುತ್ತಿದ್ದರು. ರುದ್ರ ಮಡದಿಯ ಕಣ್ಣು ತುಂಬಿಕೊಳ್ಳುತ್ತ ನಿಂತಿದ್ದ ಒಂದೆಡೆ. ಹೆಂಗಳೆಯರು ಅರಿಶಿಣ ಕುಂಕುಮ ಹಚ್ಚಿ ಶಾಸ್ತ್ರ ಮಾಡಿ ಬಂದಿದ್ದರು. ನಂತರ ರುದ್ರನ ಕೂಗಲು ಮೊದಲೇ ಅವನೇ ಮಡದಿಗೆ ಸಿಂಗಾರ ಮಾಡಿದ್ದವ ಈಗ ಶಾಸ್ತ್ರಕ್ಕೆ ಮತ್ತೆ ಕುಂಕುಮ ಇಟ್ಟು ಅರಿಶಿಣ ಕೆನ್ನೆಗೆ ಹಚ್ಚಿ ಹೂ ಮುಡಿಸಿ ಸಿಹಿ ಬಾಯಿಗಿಟ್ಟಿದ್ದ. ಅದೇನೋ ಖುಷಿ ಆ ಹೆಣ್ಣಿಗೆ. ತನ್ನವನ ಕಾಲಿಗೆ ಬೀಳಬೇಕೆನ್ನುವ ಆಸೆ. ಆದರೆ ಆಗದು ಎಂದು ಅವನೆರಡು ಕೈಗಳನ್ನು ಹಿಡಿದು ಕಣ್ಣಿಗೊತ್ತಿಕೊಂಡಳು. ನಂತರ ತನ್ನವಳ ತುಂಬಿದ ಕಣ್ಣುಗಳ ಒರೆಸಿ ಹಣೆಗೆ ಮುತ್ತಿಟ್ಟ. ನಂತರ ಸೋಮಪ್ಪ ಭಾಗೀರಥಿ ಭೋಜಪ್ಪ ಗೀತಾ ಶೈಲಾ ಅಕ್ಷತೆ ಹಾಕಿ ಹರಸಿದರು. ಪ್ರಿಯಾ ಮುಂದೆ ಬಂದವಳು ಯಾಕೋ ಮನಸ್ಸು ಹಿಂಜರಿಯಿತು. ಮತ್ತೆ ಹಿಂದೆ ಹೆಜ್ಜೆ ಇಡಲು ಪ್ರಿಯಾ ನೀನ್ ನನ್ಗೆ ಶಾಸ್ತ್ರ ಮಾಡಲ್ವಾ ಬಾ ಎಂದು ಕೂಗಿದ್ದಳು ಅವಳ ಮನಸ್ಸು ಅರಿತಂತೆ.
ಪ್ರಿಯಾ ಕುಂಕುಮ ಇಟ್ಟು ಅಕ್ಷತೆ ಹಾಕಲು ಪ್ರಸಾದ್, ಜಗ್ಗ, ಪರಮೇಶಿ, ವಿನುತಾ ಎಲ್ಲರೂ ಹರಸಿದರು. ಕಾವ್ಯ ಅಕ್ಕನಿಗೆ ಸಿಹಿ ತಿನ್ನಿಸಿ ಹರಸಲು ದೀಪು ಕೂಡ ಅಮ್ಮನ ಬಾಯಿಗೆ ಸಿಹಿ ಇಟ್ಟು ಮುತ್ತಿಡಲು ಸಪ್ತ ಅವಳ ಕೆನ್ನೆಗಳಿಗೂ ಮುತ್ತಿಟ್ಟು ಅವಳಿಗೂ ಸಿಹಿ ತಿನ್ನಿಸಿದಳು. ಸಪ್ತಾಳ ಮನೆ ಪಕ್ಕದ ಸುಧಾ ವಾಸು ದಂಪತಿಗಳು ಕೂಡ ಬಂದು ಹರಸಿದ್ದರು. ರುದ್ರನ ವಿರುದ್ಧ ಅಖಾಡಕ್ಕೆ ಇಳಿದ ಭೈರ ಕೂಡ ಬಂದು ಸಪ್ತಗೆ ಅಕ್ಷತೆ ಇಟ್ಟವ. ತಂಗ್ಯವ್ವ ಆರೋಗ್ಯವಾಗಿರಿ ಮಕ್ಕಳ ಹೆತ್ತು ಬವ್ವ, ನಿನ್ನಂಗೆ ನಿನ್ ಗಂಡನಂಗೆ ಒಳ್ಳೆ ಮಕ್ಳು ಹುಟ್ಲಿ ಎಂದ. ರುದ್ರ ಸಪ್ತ ಇಬ್ಬರೂ ನಕ್ಕಿದ್ದರು. ಮುಂದಿನ ತಿಂಗಳು ನನ್ ಲಗ್ನ ಅದ ಭೈರಪ್ಪನವ್ರೆ ತಪ್ಪದೆ ಬರ್ಬೇಕು ಎಂದ ಭೈರನಿಗೆ. ಈಗಷ್ಟೇ ನನ್ ಹೆಂಡ್ತಿಗ ಅಣ್ಣ ಆಗಿ ಈಗ ರುದ್ರಪ್ಪನವ್ರೆ ಅಂತೀಯಲ್ಲ ಭೈರ ಎಂದ ರುದ್ರನ ಮಾತಿಗೆ ಸರಿ ಲಗ್ನಕ್ಕ ಒಂದಿನ ಮುಂಚೆಯೇ ಬನ್ನಿ ಬಾವಾಜಿ ಎಂದು ನಗಲು ರುದ್ರ ಕೂಡ ಅವನ ಭುಜ ಬಳಸಿ ನಕ್ಕಿದ್ದ. ಎಲ್ಲರ ಹಾರೈಕೆ ಆಶೀರ್ವಾದದ ನಂತರ ಹೆಂಗಳೆಯರು ಆರತಿ ಬೆಳಗಿದ್ದರು. ನಂತರ ಎಲ್ಲರೂ ಊಟಕ್ಕೆ ಹೋಗಲು ರುದ್ರ ಮಡದಿಯ ಕೂರಿಸಿ ತುತ್ತು ನೀಡಿದ್ದ. ಈಗ ತವರಿಗೆ ಹೊರಡಬೇಕಿತ್ತು. ಸಪ್ತ ಕಣ್ಣಲ್ಲಿ ನೀರು ತುಂಬಿಕೊಳ್ಳಲು ತನ್ನವಳ ತನ್ನೆದೆಗೆ ಒತ್ತಿಕೊಂಡು. ಮಧ್ಯರಾತ್ರಿಯಾಗ ಫೋನ್ ಮಾಡುದ್ರುವೆ ಆ ಗಳಿಗೇಲಿ ನಿನ್ನ ಮುಂದ ಇರ್ತೀನಿ, ಅಳ್ಬ್ಯಾಡ ನೋಡಕಾಗಕಿಲ್ಲ ನಂಗ ಎಂದು ಹಣೆಗೆ ಮುತ್ತಿಡಲು ತಾನು ಕೂಡ ಮುತ್ತಿಡಲು ಬಂದಾಗ ಕೆಳಗೆ ಬಾಗಿ ತಾನೇ ಕೆನ್ನೆ ಚಾಚಿದ್ದ ರುದ್ರ. ದೀಪುಗೆ ಮುದ್ದು ಮಾಡಿ ಅಜ್ಜಿಗೆ ಹೆಚ್ಚು ಕಾಡಬೇಡ, ಪ್ರಿಯಾ ಚಿಕ್ಕಿ ಹೇಳಿದಂತೆ ಕೇಳು, ಶನಿವಾರ ಭಾನುವಾರ ಅಪ್ಪನ ಜೊತೆ ಊರಿಗೆ ಬಾ ಎಂದು ತಿಳಿ ಹೇಳಿ ಎಲ್ಲರಿಗೂ ಹೋಗಿ ಬರುವೆ ಎಂದು ಹೇಳಿ ಪರಮೇಶಿಯ ಕಾರೇರಿದ್ದಳು. ಅವಳ ಮನಸ್ಸು ಭಾರ ಭಾರ. ಎಲ್ಲರೂ ಕಣ್ಣು ತುಂಬಿಕೊಂಡಿದ್ದರು. ರುದ್ರ ಮಾತ್ರ ಹಾಗೇ ನಿಂತಿದ್ದ ಅವಳನ್ನೇ ನೋಡುತ್ತ. ಕಾರ್ ಮುಂದೆ ಸಾಗಿ ಮರೆಯಾಗುವವರೆಗೂ ಇಣುಕಿ ನೋಡುವ ತನ್ನ ಮೊಲದ ಮರಿಯನ್ನೇ ನೋಡಿದವ ಮಡದಿ ಮರೆಯಾದ ತಕ್ಷಣ ಕಣ್ಣುಗಳು ಒದ್ದೆಯಾದವು. ಕಂಗಳ ಮೇಲೆ ತೇಲಿಸಿ ಕಣ್ಣೀರು ಕೆಳಗೆ ಜಾರದಂತೆ ತಡೆದು ಉಳಿದ ಕೆಲಸದತ್ತ ಗಮನ ಕೊಟ್ಟ. ಅವನ ಮೊಗ ನೋಡಿದ ಸೋಮಪ್ಪ ಹೆಣ್ಣು ಮಕ್ಕ ಮದ್ವ ಅಂದ್ರ ಗುರ್ರಂತಿದವ ಇವತ್ತು ಹೆಂಡ್ತಿನ ಹೆರಿಗೆಗ ತವರುಗ್ ಕಳ್ಸಿ ಹೆಂಗ ಸಪ್ಪಗ ಮಾಡ್ಕಂಡದ ನೋಡು ಸಿಂಹ, ನನ್ ಸೊಸ ಅಲ್ದೆ ಇನ್ಯಾರೇ ಆಗಿದ್ರುವೆ ನನ್ ಮಗ ನನ್ ಮನ ಇಷ್ಟು ಖುಷಿಯಾಗಿ ಇರ್ತಿರ್ನಿಲ್ಲ, ನನ್ ಸೊಸ ಅಪರಂಜಿ ಎಂದು ಒಳಗೆ ನಡೆದರು. ಮುಂದುವರಿಯುವುದು. Thank you.
ಕತೆ ಇಷ್ಟವಾಗ್ತಿದ್ರೆ ಮುಂದಿನ ಸಂಚಿಕೆಗಳು ಬೇಗ ಅನ್ನೋದಾದರೆ ಓದಿ ವಿಮರ್ಶೆ ನೀಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನೀವು ಸಬ್ಸ್ಕ್ರೈಬ್ ಆದಷ್ಟು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು ನನಗೂ ಕೂಡ ಕತೆ ಬೇಗ ಹಾಕಬೇಕು ಅನ್ನೋ ಹುಮ್ಮಸ್ಸು ಬರುತ್ತೆ. ಏಳು ನೂರು ದಾಟಿರೋ ಸಬ್ಸ್ಕ್ರೈಬರ್ಸು ಸಾವಿರ ತಲುಪೋದು ಯಾವಾಗ ಅನ್ನೋ ಆಸೆ ಖಂಡಿತ ಇದೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ಓದೋದ್ರ ಜೊತೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.